ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಇಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿಯುತ್ತಾರೆಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಸೋಮವಾರ ಬೆಳಗಾವಿ ಪ್ರವಾಸ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಬದಲಾವಣೆ ಬಗ್ಗೆ ಯಾರು ಹೇಳುತ್ತಾರೆ, ಅದು ನಿಮ್ಮ ಊಹಾಪೋಹ ಮಾತ್ರ ಎಂದರು. ಎಪಿಎಂಸಿ ಕಾಯ್ದೆಯನ್ನು ಬದಲಾವಣೆ ಮಾಡಬೇಕು. ಸರ್ಕಾರಿ ಎಪಿಎಂಸಿಗಳಿಗೆ ತೊಂದರೆಯಾಗಿದ್ದು ಕೇವಲ ನಾಲ್ಕು ಆಗಿವೆ. ಆದರೆ ಅದನ್ನು ಸರಿಪಡಿಸಲಾಗುವುದು ಎಂದರು.
ಸಕ್ಕರೆ ಕಾರ್ಖಾನೆ ಮಾಲೀಕರು ಕೆಲವೊಂದಿಷ್ಟು ಮಾಲೀಕರು ಬಿಲ್ಲನ್ನು ಕೊಡ್ತಿಲ್ಲ ಅನ್ನುವಂಥ ಮಾತು.
ಇಲ್ಲ, ನಾನು ಹೇಳಿದ್ನಲ್ಲ, 80% ಈಗ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಸಿದ್ದೀವಿ. ಲಾಸ್ಟ್ ಟೈಮ್ 20,500 ಕೋಟಿ ಮೇಲೆ ಇತ್ತು. ಫುಲ್ 100% ಕೊಡಿಸಿದ್ವಿ. UP government ಕೊಡಿಸಿಲ್ಲ, ಮಹಾರಾಷ್ಟ್ರ ಕೊಡಿಸಿಲ್ಲ, ಕರ್ನಾಟಕ ಮಾತ್ರ ಕೊಡಿಸಿದ್ರು. ಈ ಸರ್ತಿ ಕೂಡ ಸೀಸನ್ ಮುಗಿಯೋದ್ರೊಳಗೆ ನಾವು 100% ಮಾಡ್ತೀವಿ.
ಮುಂದಿನ ಅವಧಿಗೂ ನಮಗೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವ ಬೇಕಂತೇಳಿ ಸಾಕಷ್ಟು ಜನ ಶಾಸಕರು ಒತ್ತಾಯ ಮಾಡ್ತಾರೆ. ತಾವೇನು ಹೇಳ್ತೀರಿ ಸರ್?
ಯಾರು ಇಲ್ಲ ಅಂತ ಹೇಳಿದ್ದಾರೆ? ಅವರೇ ಇದ್ದಾರಲ್ಲ.
ಹಾಂ, ಮುಂದಿನ ಸಿಎಂ ಆಗಿ
ಮುಂದೂ ಅವರೇ ಬೇಕಂತ.
ಮುಂದೂ ಅವರು ಇರ್ಬೋದು, ಅದ್ರಾಗ ಏನು ತಪ್ಪಿದೆ?
ಅವ್ರ
ಅವರೇ ಇರ್ತಾರೆ.
ಅಂದ್ರೆ 5 ವರ್ಷ ಅವರೇ ಕಂಟಿನ್ಯೂ ಹೋಗ್ತಾರೆ ಸರ್.
ನೋಡಿ, ಈಗ CM ವಿಷಯ ಅದು ಇಲ್ಲಿ ನಾನು ಹೇಳ್ತಕ್ಕಂಥ ಭವಿಷ್ಯ ನುಡಿತಕ್ಕಂಥ ಕೆಲಸ. CLP ಮತ್ತು ಹೈಕಮಾಂಡ್ ನಿರ್ಣಯ ಮಾಡ್ತಾರೆ. ಅದರಲ್ಲಿ ಎರಡು ಮಾತು ಇಲ್ಲ. ಈಗ ಅವರೇ ಪ್ರೆಸೆಂಟ್ CM ಇದ್ದಾರೆ, ಅವರೇ ಮುಂದೆ.
ಯಾಕೆ ಚರ್ಚೆ ಆಗ್ತಿದೆ ಅಂತ ಸರ್ ಪದೇ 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 ನಿರಂತರ?
ಅದು ನನಗೆ ಗೊತ್ತಿಲ್ಲ. ನೀವು ಮೇಲೆ ಮೇಲೆ ಕೇಳ್ತೀರಂತ ಅದು ಚರ್ಚೆ.
ಇಲ್ಲ, ನಿಮ್ಮವರೇ ಹೇಳ್ತಿದಾರಲ್ಲ ಸರ್, ಹಂಗಾಗಿ ನಾವು ಕೇಳ್ತೀವಿ.
ಈಗ ನನಗೂ ಈಗ ಕೇಳಿದ್ರಲ್ಲ, ನಾನು ಹೇಳಿದ್ನ ನಿಮಗೆ?
ನಿಮ್ಮ ಮಂತ್ರಿಗಳು ಸಚಿವರು ಹೇಳ್ತಾರೆ.
ನೀವು ಅವ್ರಿಗೇನು ಕೆಲಸ ಮಾಡೋಕೆ ರಗಡಿದೆ, ಅದನ್ನು ಮಾಡಿದರೆ ಸಾಕು. ಇದ್ರ ಬಗ್ಗೆ ಏನು ಅವಶ್ಯಕತೆ ಇಲ್ಲಾರ್ದನ್ನು ಚರ್ಚೆ ಮಾಡಿ ಏನು ಮೈ ಮೇಲೆ ಹಾಕೋದು?
ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಯಿಂದ 80ರಷ್ಟು ಬಾಕಿ ಬಿಲ್ ರೈತರಿಗೆ ಸಂದಾಯ ಮಾಡಿಸಲಾಗಿದೆ. ಕೊನೆಯ ಬಾರಿ 20,500 ಕೋಟಿ ಕೊಡಿಸಲಾಗಿದೆ. ಯುಪಿ ಹಾಗೂ ಮಹಾರಾಷ್ಟ್ರ ಸರ್ಕಾರವೂ ಕೊಡಿಸಿಲ್ಲ. ನಾವು ಪ್ರಾಮಾಣಿಕವಾಗಿ ಕೊಡಿಸುವ ಕೆಲಸವನ್ನು ಸರ್ಕಾರದ ಮೂಲಕ ಮಾಡ್ತಿದ್ದೇವೆ ಎಂದರು. Vinod Kolkar, KNN Kannada news, Belagavi.